ಓಂ ಶಕ್ತಿ ಪರಾಶಕ್ತಿ. ಭಕ್ತಾದಿಗಳೇ, ತಮ್ಮಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೆ ಈ ಅಮ್ಮನ ಬಳಿಗೆ ಬಂದರೆ ನಿಮ್ಮ ಕಷ್ಟ ಕಾರ್ಯಗಳನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡಿಕೊಳ್ಳಲಾಗ್ತದೆ. ಹಾಗೂ ಮಾಟ ಮಂತ್ರ ಯಂತ್ರ ಹಾಗೂ ಗಾಳಿ ಚೇಷ್ಟ ಏನೇ ಒಂದು ಸಮಸ್ಯೆ ಇದ್ದರೆ ಈ ದೇವಾಲಯಕ್ಕೆ ಒಂದು ಸಮಸ್ಯೆ ಒಂದು ದಿವಸ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದು ನಿಮ್ಮ ಪರಿಹಾರನ ನಿವಾರಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಯಾರೇ ಬರಬೇಕಾದ್ರೆ ಇದು ಬಂದು ಬೆಂಗಳೂರಲ್ಲಿರೋಂಥ ಗುರೂಜಿಗಳು ನಿಮಗೆ ಯಾವುದೇ ಮಂತ್ರ ಮಾಟ ಮಂತ್ರ ಎಲ್ಲ ನಿರ್ವಹಣೆ ಮಾಡಿಕೊಡ್ತಾರೆ. ಒಂದು ದಿವಸ ಮುಂಚಿತವಾಗಿ ಫೋನ್ ಮಾಡಿಕೊಂಡು.